ಕೆರೆ ಹಾರ್ಸೋದು, ಬಾವಿ ಹಾರ್ಸೋದು, ಅಡಗ್ಸೋದು, ಹಿಂಗೆಲ್ಲ ಮಾಡಕ್ಕೆ.
ತಕ್ಷಣ ಭೂಮಿ ಒಳಗಡೆಯಿಂದ ಜಲ ಉತ್ಪತ್ತಿ ಆದ ಹಾಗೆ ಭೂಮಿ ಒಳಗಡೆ ಇವಳು ಹೋಗ್ತಾ ಇದ್ದ ಹಾಗೆ ಆ ಅನುಭವ.
ತುಮಕೂರು ಸ್ಕೂಲಲ್ಲಿ ನನಗೆ ಈ ಯಕ್ಷ ದೇವರು ಹಿಡೀತು. ನಮ್ಮ ತಾಯಿಯೇ 5 ಕಾಯಿನ ಕೊಟ್ಟಿತ್ತು. 5 ಕಾಯಿನು ಬಂಗಾರದ ಕೊಟ್ಟಿತ್ತು.
ನಾನು ಪ್ರೇತನ ಪಿಶಾಚಿನ, ನಾನು ಬಂದ್ರೆ ನಿನಗೆ ಮರ್ಯಾದೆ ಹೋಗುತ್ತಾ ಅಂತ
ಓಡಿ ಬಂದಾಗ ಹೆಗಡೆ ನಿಂತು, ಈಗ ಒಳ್ಳೆ ದೇವತೆ, ಈಗ ನೀನು ಮದುವೆ ಹಬ್ಬ ಮಾಡೋದು ಕಷ್ಟ ಆಗುತ್ತೆ ಅಂದಿದ್ರು. ನಮ್ಮ ಅಪ್ಪಯ್ಯ ಬಲಾತ್ಕಾರದಿಂದ ಮದುವೆ ಮಾಡಿದ್ರು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
50-60 ವರ್ಷ ಆಯ್ತು. ಆವಾಗ ನನ್ನ ಮೇಲೆ ದರ್ಶನ ಬರೋದು. 12 ವರ್ಷ. ಅವಾಗ ತುಂಗೂರು ಸ್ಕೂಲಲ್ಲಿ ನನಗೆ ಈ ಯಕ್ಷ ದೇವರು ಹಿಡೀತು. ಓದಕ್ ಬಿಟ್ಟಿಲ್ಲ. ಓದಕ್ಕೆ ಕೆರೆ ಹಾರ್ಸೋದು, ಬಾವಿ ಹಾರ್ಸೋದು, ಅಡಗ್ಸೋದು, ಹಿಂಗೆಲ್ಲ ಮಾಡಕ್ ಹಾಕಿತ್ತು. ಒಂದು 5ನೇ ಕ್ಲಾಸ್ ಓದಿ ಬಿಟ್ಟೆ ನಾನು. ಅದ್ರ ಮೇಲೆ ಬಂದು ನಮ್ಮ ಮನೇಲಿ ನಮ್ಮ ಅಪ್ಪಯ್ಯಗೆ ಅವ್ರಿಗೆಲ್ಲ ಏನ್ ಬಿಡಿಸ್ಬೇಕು ಅಂತೇಳಿ ಹಾಲಾಡಿ ಭಟ್ರು ಕರ್ಕೊಂಡ್ ಬಂದ್ರು. ಏನ್ ಮಾಡಿದ್ರು, ಹಳ್ಳ ಹೊಳೆ ಹಾರ್ಸೋದು, ಮಾಯ ಮಾಡ್ಸೋದು, ಇವೆಲ್ಲ ಮಾಡಕ್ ಹಾಕೊಂಡು. ಅದ್ರ ಮೇಲೆ ಏನು ಗೊತ್ತಾಯ್ತಾ, ನಮ್ಮ ಅಪ್ಪಯ್ಯರು ಧರ್ಮಸ್ಥಳ ಎಲ್ಲ ಕರ್ಕೊಂಡ್ ಹೋದ್ರು. ನಾನು ಚೆನ್ನಾಗೇ ಇದ್ದೆ. ಈ ದೇವ್ರು ಹಿಡಿದ ಮೇಲೆ, ದೇವತೆ ಹಿಡಿದ ಮೇಲೆ ಗಂಡು ಹುಡುಗ ನಂಗೆ ಓಡಾಡೋದು. ನಮ್ ತಾಯಿಯೇ 5 ಕಾಯಿನ ಕೊಟ್ಟಿತ್ತು. 5 ಕಾಯಿನು ಬಂಗಾರದೇ ಕೊಟ್ಟಿತ್ತು. ಬಳೆ, ಬೆಳ್ಳಿ ಬಳೆ ಹಾಕೊಂಡಿತ್ತು. ಇದು ಬಳೆ ಮಾಡಿಸ್ಕೊ ಅಂತ ಹೇಳಿ ಬಾಯಲ್ಲಿಂದ 5 ಕಾಯಿನ ಕೊಟ್ಟಿತ್ತಂತೆ. ಹೋದ್ರೆ ರೂಮಲ್ಲಿ ನೀರು, ಒಳ್ಳೆ ನೀರ್ ಸಿಕ್ಕದು. ಎಲ್ಲಿ ನಾವೇನು ಇರ್ತಿರ್ಲಿಲ್ಲ, ನಮ್ಮಪ್ಪ ಏನೂ ಇರ್ತಿರ್ಲಿಲ್ಲ. ತೊಂಗಿಲ್ ನೋಡೋ ತನಕ ನೀರ್ ಇರ್ತಿತ್ತು. ನೀರ್ ಕುಡಿತಿದ್ದೆ. ನೋಡಾಗ ಅಲ್ಲಿ ಕೈ ಹಾಕಿ ನೋಡಿದಾಗ ಮಾವಿನ ನೀರ್ ಇರ್ತಿತ್ತು. ಮಾವಿನ ತಿಂದ್ರೆ ಬರೀ ಚಪ್ಪೆ. ಊಟ ಗೀಟ ಏನೂ ಇರ್ಲಿಲ್ಲ, ಅಡ್ಗೆ ರೂಮಿ ಬರಂಗಿರ್ಲಿಲ್ಲ. ಹಂಗಾದಾಗ ನಮ್ಮಪ್ಪ ಏನ್ ಮಾಡುದು, ದರ್ಶನ ಬರ್ಸ್ಬೇಕು ಅಂತ ಹೇಳಿದ್ರು ಒಬ್ರು ಭಟ್ರು. ಮೈ ಮೇಲೆ ಬಂದು ನೋಡು, ನನ್ ಬಿಡಿಸ್ಬೇಡ, ನಾನು ಅದ್ರ ವಾಸ ತಂದಿದ್ದೀನಿ, ಗಂಡಕ್ಷೆ ನಾನು, ಅದ್ರ ಮೈ ಮೇಲೆ ಬರ್ತಾ ಇದ್ದೀನಿ, ಮದ್ವೆ ಮಾಡ್ಬೇಡ ಅಂತ ಹೇಳ್ತು.
ಆವಾಗ ಧರ್ಮಸ್ಥಳ ಕರ್ಕೊಂಡು ಹೋದ್ರು ನಮ್ಮ ಅಪ್ಪಯ್ಯ. ಧರ್ಮಸ್ಥಳ ಕರ್ಕೊಂಡು ಹೋದಾಗ ನೇತ್ರಾವತಿ ಹೊಳೆ ಸ್ನಾನ ಮಾಡಿದ್ಮೇಲೆ ನಂಗೆ ಪ್ರಜ್ಞೆ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಓಡಿ ಬಂದಂತೆ. ಓಡಿ ಬಂದಾಗ ಎವಡೆ ಗೊತ್ತು, ಈಗ ಒಳ್ಳೆ ದೇವತಿ, ಈಗ ನೀನು ಮದ್ವೆ ಹಬ್ಬ ಮಾಡೋದು ಕಷ್ಟ ಆಗುತ್ತೆ ಅಂದಿದ್ರು. ನಮ್ಮ ಅಪ್ಪಯ್ಯ ಬಲಾತ್ಕಾರದಿಂದ ಮದ್ವೆ ಮಾಡಿದ್ರು. ಮದ್ವೆ ಮಾಡಿದಾಗ ದೇವ್ರು ಇತ್ತು, ಮೈಮೇಲಿತ್ತು, ನೀನ್ ದೇವ್ರು ಬರ್ಸ್ಬೇಕು, ಅದು ದರ್ಶನ ಮಾಡಿಸ್ಬೇಕು ನೀನು ಅಂತ ಹೇಳಿದ್ರು. ನಾನು ಹಾಸಿಗೆ ಕೂತ್ಕೊಂಡ್ರೆ ಅದು ಪಕ್ಕದಲ್ಲಿ ಕೂರೋದು, ನಿಂಗ ಎಡದ ಕಡೆ ನಿಂಗ, ಕಣ್ಣಲ್ಲಿ ಒಂದ್ ಚೀಕು, ಅರ್ಶಿನ ಪಂಚಿ ಉಟ್ಕೊಂಡು ಪಕ್ಕದಲ್ಲಿ ಕೂರೋದು. ಆ ಪಕ್ಕದಲ್ಲಿ ಕೂತಾಗ ಏನಾಯ್ತು ಅಂದ್ರೆ, ದರ್ಶನ ಬಂದು, ನೋಡು ನಾನು ಹೇಳ್ತೀನಿ ತಿಮ್ಮಯ್ಯ, ಇದು ನಾನು ವಾಸ ತಂಗಿನ ಮದ್ವೆ ಯಾಕೆ ಅನ್ಕೊ ಮಾಡ್ಬೇಡ ಅಂತ ಹೇಳಿ ಸ್ಥಳದಲ್ಲಿ ಕಾಯಿ ಕೊಟ್ಟು, ಧರ್ಮಸ್ಥಳದಿಂದ ಕಾಯಿ ಕೊಟ್ಟು ಒಂದು ಮಡಿ ಕೊಟ್ಟಿದ್ರು. ಅದೇ ಮಡಿಯಿಂದ ನಾನು ದರ್ಶನ ಬರ್ಸ್ತಿದ್ರು ನಮ್ಮ ಅಪ್ಪಯ್ಯರು. ದರ್ಶನ ಬರ್ಸಿದಾಗ ಏನು ಎಲ್ಲಾ ಜನನು ಬರೋರು. ಹೂವು ಗಿಡದಲ್ಲಿದ್ದವು ಮನೆ ಬಾಗಿಲಿಗೆ ಬಂದು ಬೀಳವು. ಎಲ್ಲಿ ನೋಡಿದ್ರು ಹೂವು ಬೀಳೋದು, ಪ್ರಸಾದ ಬೀಳೋದು, ಈ ಬುತ್ತಿ ಕೈಯಲ್ಲಿ ಬರೋದು. ಇವತ್ತು ಮಂಗಳವಾರ ಬಂದ್ರೆ ಇನ್ನೊಂದು ಮಂಗಳವಾರದಲ್ಲಿ ಒಂದು ಹರಬಣ ದುಡ್ಡು ಬಾಯಿಂದ ಉದುರದಂತೆ. ಇದು ಕಣ್ಣಾರ ನೋಡಿದರೆ ಮಿಲ್ಲು ತಮ್ಮೆಯ ಓಡ್ರು ಮಗ ಉಮೇಶ 15-16 ವರ್ಷದ ಹುಡುಗ ಕರ್ಕೊ ಬರೋರು. 5 ಸಂಪಿಗೆ ಹೂ ಕೊಟ್ಟಿದ್ದಂತೆ. ಮಿಲ್ ಕೆಟ್ಟೋಗಿತ್ತು. ಮಿಲ್ ಕೆಟ್ಟೋದಾಗ ಏನಾಯ್ತು, 5 ಸಂಪಿಗೆ ಹೂವು ಟೇಬಲ್ ಅಡಿಗೆ ಇಟ್ಟಿದ್ರಂತೆ. ಟೇಬಲ್ ಒಳಗೆ ಹೋಗು, ನಿನ್ ಮಿಲ್ ನಾಳೆ ಸರಿ ಮಾಡ್ತೀನಿ ಅಂತ ಹೇಳಿತ್ತು. 5 ಕವಡೆ ಆಗಿತ್ತಂತೆ. ಇವತ್ತು ಇದೆಯಂತೆ ಅವ್ರ ಮನೇಲಿ. ಅವು ಕವಡೆ ಆಗಿ ಹಿಡ್ಕೊ ಬಂದ್ರು ದೇವಸ್ಥಾನಕ್ಕೆ. ಮಂಗಳವಾರ ದೇವ್ರು ಬಂದಾಗ, ದರ್ಶನ ಬಂದಾಗ, ಸ್ವಾಮಿ ನೀನ್ ಕವಡೆ ಆಗಿದೆ ತಗೋ, ಮನೇಲಿ ಪೂಜೆ ಮಾಡು, ನಾಳೆ ಮಿಲ್ಲು ಪೂರ್ವ ಬಾಗಿಲು ಬಂದ್ ಮಾಡು, ಅಲ್ಲಿ ತುಂಬಾ ದೂರದಲ್ಲಿ ಜನ ಎಲ್ಲ ನಿಲ್ಸ್ಕೆ ನಿಂತ್ಕೋ ಅಂತ ಹೇಳ್ತಂತೆ. ಹೇಳಿದಾಗ ಏನು ಶಬ್ದ, ಗಂಟೆ, ಏನು ಈ ಆಚಾರ ಕಟ್ಟುವಾಡ ಕೇಳ್ದಂಗೆ ಕೇಳ್ತಂತೆ. ದೂರದಲ್ಲಿ ವಿಚಿತ್ರವಾದ ಅದು ಇದಂತೆ ಶಬ್ದ, ಎಲ್ಲ ಲೈಟ್ ಹಾಕ್ತಂತೆ. ಬೆಳಿಗ್ಗೆ ಓಡ್ ಬಂದು ನಮ್ಮನೆ, ಈ ಶಬ್ದ ಆಗುತ್ತಲ್ಲ ಸ್ವಾಮಿ, ಹೋಗು ಮಿಲ್ ಸರಿಯಾಗಿದೆ ಅಂತ. ಮಿಲ್ ಸರಿಯಾಗಿ ಸ್ಟಾರ್ಟ್ ಆಯ್ತು. ಅವ್ರ ತಮ್ಮ ಹುಡ್ರು ನಮ್ಮ ಮನೇಲೇ ಇರೋದು, ಹೊಸಳ್ಳಿ ಲಕ್ಷ್ಮಿ ಹುಡ್ರು ನಮ್ಮ ಮನೇಲಿ ಇರೋದು, ಕುದುರೆಗುಂಡಿ ಮೈಲಾರಪ್ಪ ಅಂತ ಯಕ್ಷ ಕಲ್ ತಂದು ಹಾಕಿದ್ರು. ನಮ್ಮ ಅಪ್ಪಯ್ಯ ಪ್ರತಿಷ್ಠ ಮಾಡಕ್ ಆಗ್ಲಿಲ್ಲ, ಅವ್ರು ತುಂಬಾ ಕಷ್ಟದಲ್ಲಿದ್ರು. ಮದುವೆ ಮಾಡೇ ಬಿಟ್ರು ನಮ್ಮ ಅಪ್ಪಯ್ಯ. ಮದುವೆ ಮಾಡಿ ಮದುವೆ ಮಾಡಿದ್ಮೇಲೆ ತುಂಬಾ ಕಷ್ಟ ಬಂದೆ. ಮಕ್ಕಳು ಆದವು. ಮಕ್ಕಳಾದಾಗ ಗಂಡ ಅಂದ್ರೆ ಉರಿದು ಉರಿದು ಬರೋದು, ಅದು ಇದು ತಿನ್ನೋದು. ಅವಾಗ ಹಿಂದಡ್ತಾ ಬಂತು ದೇವತೆ. ಹಿಂಗೆ ಸಾರಿ ಅವ್ರು ಕೊಟ್ಟಿದ್ದ ಸಾರಿ ಒಗ್ದು ಹಾಕಿದೆ ಅಲ್ಲಿ ಊರಲ್ಲಿ ಮದುವೆ ಆಗ್ಬೇಕಾರೆ. ಬರ್ರ ಮೇಲೆ ಹೋಯ್ತು. ಹೋಗಿದ್ ಇವತ್ತಿಗೂ ಸಿಕ್ಕಿಲ್ಲ ಅದು. ಅದು ಎಲ್ಲಿ ಹೋಯ್ತು ಅನ್ನೋದು ಗೊತ್ತಿಲ್ಲ. ಮತ್ತೆ ಧರ್ಮಸ್ಥಳಕ್ಕೆ ಹೋದ್ರು ಇವ್ರು ಮದ್ವೆ ಆದ್ಮೇಲೆ. ನೀವೇನು ಸ್ವಾಮಿ ನಮ್ಗೆ ಆಗಲ್ಲ, ನನ್ನ ಗಂಡ ಈ ತರ ಮಾಡ್ತಾರೆ, ಏನು ಈ ಕಷ್ಟ ನನ್ಗಾಗಲ್ಲ, ಹೊಡಿತಾರೆ ಬಡಿತಾರೆ, ಹಿಂಗ್ ಹೊಲಸು ತಿಂತಾರೆ, ನನ್ನ ಮಡಿಯಲ್ಲಿ ತಣ್ಣೀರ್ ಸ್ನಾನ ಮಾಡ್ಬೇಕು, ನಂಗೆ ಶೀತ ಆಗುತ್ತೆ ಅಂದೆ. ಅಮ್ಮ ನೀವು ಅನುಕೂಲ ಆದ ಕಾಲದಲ್ಲಿ ಇನ್ನ ಮಕ್ಕಳು ಹುಟ್ಟಿದ್ದಾರೆ, ಅವ್ರು ಯಾರ ಮೇಲೆ ಇಷ್ಟ ಇದೆಯೋ ಅದು ದರ್ಶನ ಆಗುತ್ತೆ. ದೇವಸ್ಥಾನ ಕಟ್ಟಬೇಕು ನೀನು ಅಂದೆ. ನನಗೆ ಅನುಕೂಲ ಆದ ಕಾಲದಲ್ಲಿ, ನಾನು ಅನುಕೂಲ ಆದ ಕಾಲದಲ್ಲಿ ನನಗೆಲ್ಲ ದೇವರು ಒದಗಿಸಿದಾಗ ನಾನು ದೇವಸ್ಥಾನ ಕಟ್ತೀನಿ ಅಂದೆ. ಧರ್ಮಸ್ಥಳದಲ್ಲಿ ಮತ್ತೆ ಪುನಃ ಕರ್ಕೊಂಡು ಹೋದಾಗ ಅವನ್ನ ಅದು ಯಕ್ಷೆ ಹಿಂದೆ ಹೆಂಗೆ ನಿನ್ನ ಅಮ್ಮನ ಮೈ ಮೇಲೆ ಬರ್ತಿತ್ತೋ ಅವ್ರ ಮೇಲೆ ಸಂಪೂರ್ಣವಾಗಿ ದಿಷ್ಟಿ ಇದೆ, ಅವ್ರ ಮೈ ಮೇಲೆ ದಿಷ್ಟಿ ಇದೆ, ನಿನ್ನ ಮೈ ಮೇಲೆ ಬರುತ್ತೆ, ಅದನ್ನು 18 ದಿವಸದೊಳಗೆ ದೇವಸ್ಥಾನ ಆಗ್ಬೇಕು ಅಂತ. 18 ದಿವಸದೊಳಗೆ ದೇವಸ್ಥಾನ ಆಯ್ತು. ಈಗ ದರ್ಶನ ಆಗುತ್ತೆ. ನಮ್ಮ ಅಳಿಯ ದೇವ್ರಿದ್ದಂಗೆ, ಸಂತೋಷ್ ಅನ್ನೋರು ನಮ್ಮ ಅಳಿಯ ದೇವರಿದ್ದಂಗೆ. ಇದು ಮಾಡ್ಬೇಕಾದ್ರೆ ಯಾರಿಂದನೂ ಸಾಧ್ಯ ಇಲ್ಲ. ಅವನಿಗೆ ಒಂದು ದೇವ್ರ ಕಲೆ ಇದೆ.
ಯಕ್ಷೆ ದೇವರು ಹೇಗೆ ಯಾವಾಗ ಬರಕ್ ಶುರುವಾಯ್ತು ಹೇಗೆ ಅಂತೆಲ್ಲ ಅವರು ಹೇಳಿದ್ರು. ಹಾಗಾಗಿ ನಾನು ಅದನ್ನ ಆ ದೇವರು ಹೇಗೆ ಬಂತು, ಹೇಗೆ ಇದು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆಗ ಯಕ್ಷೆ ನಮ್ಮ ತಂಗಿ ಮೇಲೆ ಬಂದಿದ್ದು ಈಗೊಂದು 10 ವರ್ಷ 11 ವರ್ಷ ಆಗ್ತಾ ಬಂತು. ಮೊದಲು ಈ ದೇವರು ನಮ್ಮ ತಾಯಿ ಮೇಲೆ ಬರ್ತಿತ್ತು, ತುಂಬಾ ಚೆನ್ನಾಗಿ ಬರ್ತಾ ಇತ್ತು ಇದು ಯಕ್ಷೆ ದೇವರು. ಅದನ್ನ ನಮ್ದವರು ಎಲ್ಲ ಇವಾಗ್ಲೂ ಇದ್ದಾರೆ. ಆ ಎಡಳ್ಳಿ, ಗುತ್ತಿ ಎಡಳ್ಳಿ ಇಲ್ಲ, ಅದನ್ನ ನಮ್ದವರು ಗಬಡಿ ತಿಮ್ಮಪ್ಪೌಡ್ರು ಮನೆಯವರು, ಅಲ್ಲಿಯ ಆಸುಪಾಸು ಜನ ಎಲ್ಲ ತುಂಬಾ ಅಮ್ಮನ ದೇವ್ರು ನಮ್ದವರು ಇವತ್ತಿಗೂ ಇದ್ದಾರೆ. ಅಂತ ಒಂದು ಪವಾಡ ಸದೃಶವಾಗಿ ಬರ್ತಾ ಇತ್ತು. ಮತ್ತೆ ನಮ್ಮ ಅಮ್ಮನ ಮದ್ವೆ ಆದ್ಮೇಲೆ ಇಲ್ಲಿ ಹೆಗ್ಲತ್ತಿ ಅಲ್ಲೂ ಕೂಡ ಎಲ್ರಿಗೂ ಆ ದೇವ್ರು ಹೇಗ್ ಬರ್ತಿತ್ತು ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ.
ಯಾರ್ಯಾರ ಭಕ್ತಿ ಶಕ್ತಿ ಹೇಗಿದೆ ಅವರ ಭಕ್ತಿಗೆ ಅನುಗುಣವಾಗಿ ಅವರು ದೇವ್ರನ್ನ ನಂಬ್ತಾರೆ. ಆದ್ರಿಂದ ಒಳಿತನ್ನು ಕಂಡೋರಿದ್ದಾರೆ. ಆ ಒಳಿತು ಆಗ್ತಾ ಇದೆ. ಆದ್ರಿಂದ ಜನ ಎಲ್ಲಿಂದೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ನಮಗೆ ಈ ತರ ದೇವ್ರು ಹಿಡಿತಿದೆ, ದೇವ್ರ ತೊಂದರೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಕೊನೆಗೆ ನಾವು ಅವಳು ನಾನ್ ವೆಜ್ ಮಾಡಿದಾಗ ಒಂದ್ಸರಿ ಮದ್ವೆ ಎಲ್ಲ ಆದ್ಮೇಲೆ ಅವಳಿಗೆ ತುಂಬಾ ಹುಷಾರಿಲ್ಲ, ಹಾರ್ಟ್ ಬೀಟ್ ಎಲ್ಲ ಡೌನ್ ಆಗೋಕ್ಕೆಲ್ಲ ಶುರುವಾಯ್ತು. ಆಮೇಲೆ ಮೆಟ್ರೋ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ ನಾವು. ಆಮೇಲೆ ತುಂಬಾ ಹುಷಾರಿಲ್ಲ. ಅದು ಒಂದ್ಸರಿ ಅವ್ರ ಅತ್ತೆ ಮನೇಲಿ ಅವ್ರೇನೋ ಹರಕೆ ಹೇಳ್ಕೊಂಡಿದ್ರಂತೆ ಶಿವಮೊಗ್ಗದಲ್ಲಿ, ಶಿವನಾಗಮ್ಮ ಶಿವಾನಂದಪ್ಪ ಅಂತ ಅವರು, ಅವ್ರದ್ದು ಅಡಿಕೆ ಮಂಡಿಯವರು. ಅವರು ಪಾಪ ಬೇವು ಇಡಿಸ್ತೀನಿ ಅಂತೇಳಿ ಒಂದು ಇಬ್ರು ಸೊಸೆಯರಿಗೆ ಎಲ್ಲ ಇದು ಮಾಡ್ಕೊಂಡಿದ್ರು. ಆ ಬೇವು ಇವು ಹುಟ್ಟಿದ ತಕ್ಷಣ ಇವಳು ಎಲ್ಲ ಮೆರವಣಿಗೆ ಮಾಡಿಕೊಂಡು ತುಂಬಾ ಶುದ್ಧದಲ್ಲಿ ಹೋಗಿದ ತಕ್ಷಣ ಇವಳಿಗೆ ಕಂಪ್ಲೀಟ್ ಅದು ಆಕರಣ ಆಗ್ಬಿಟ್ಟಿದೆ. ಬಂದು ಕೂತ ತಕ್ಷಣ ಭೂಮಿ ಒಳಗಡೆಯಿಂದ ಜಲ ಉತ್ಪತ್ತಿ ಆದ ಹಾಗೆ ಭೂಮಿ ಒಳಗಡೆ ಇವಳು ಹೋಗ್ತಾ ಇದ್ದ ಹಾಗೆ ಅನುಭವ ಆಗ್ತಿತ್ತಂತೆ. ಆಮೇಲೆ ನನ್ನ ಗಂಡ ಅದನ್ನ ಸ್ವಲ್ಪ ಬಿಲೀವ್ ಮಾಡೋದಿಲ್ಲ. ಈ ಮೈ ಮೇಲೆ ದೇವ್ರು ಬರೋದು ಅಂದ್ರೆ ಅಷ್ಟು ಅವರು ನಂಬಿದವರಲ್ಲ. ಅವ್ರ ಅಣ್ಣ ತಮ್ಮ ಎಲ್ಲ ಸ್ವಲ್ಪ ಅದ್ರ ಬಗ್ಗೆ ಅಷ್ಟು ಇದಿಲ್ಲ, ನಂಬ್ಲಿಲ್ಲ ಅವರು. ಓ ಎಂತ ದೇವ್ರು ಬರತ್ ಮರಗಿತ್ತಿ, ಸುಮ್ನಿರ್ ಹಾಗೆ ಹೀಗೆ ಅಂತ ಸ್ವಲ್ಪ ಹಾಸ್ಯ ಮಾಡಿದ್ರು. ಆಮೇಲೆ ನಾನು ಹೇಳ್ದೆ, ಸುಮ್ನಿರ್ರಿ, ಅವ್ರ ಮನೇಲೂ ಚೆನ್ನಾಗಿದ್ದಾರೆ, ನಮ್ಮ ಮನೇಲೂ ಚೆನ್ನಾಗಿದೀವಿ, ಎಲ್ಲ ಜನ ಕೆಟ್ಟದಾಗಿ ಮಾತಾಡ್ತಾರೆ, ದುಡ್ಡಿಗೋಸ್ಕರ ಮಾಡ್ತಾರೆ ಅಂತ ಹೇಳಿ ಸುಮ್ನೆ ಮಾತಾಡ್ತಾರೆ, ಅದು ಅವಶ್ಯಕತೆ ಇಲ್ಲ. ಅವ್ರ ಮನೆ ಗಂಡನ ಮನೇಲಿ ಚೆನ್ನಾಗಿದ್ದಾರೆ, ನಮ್ಮ ಮನೇಲಿ ಚೆನ್ನಾಗಿದೀವಿ, ಎಲ್ಲ ಚೆನ್ನಾಗಿದೀವಿ, ಬೇಡ, ಅದೇನೋ ಅವಳಿಗೆ ಗಾಳಿ ತರ ಆಗ್ಬಿಟ್ಟಿದೆ ಅಂತ ನಾನ್ ಹೇಳಿದೆ. ಈ ನಾಗ ದೇವಸ್ಥಾನ 4 ಸರಿ ಪ್ರತಿಷ್ಠಾಪನೆ ಆಯ್ತು, ಎಲ್ಲೂ ಮಾಡಿದ್ರು ಸರಿ ಆಗ್ಲಿಲ್ಲ. ಕೊನೆಗೆ ಇಲ್ಲಿ ಈ ಪ್ರತಿಷ್ಠಾಪನೆ ಆಗಿ ಆ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಬಂದಾಗ ನಾ ಬರುವ ಮೊದ್ಲು ನಾನು ನಮ್ಮನೆಯವ್ರು ಹೇಳಿದೆ, ಸುಮ್ನೇರಿ ಪ್ರಸನ್ನ, ಎಂತ ಗಾಳಿ ಪಾಳಿ ಹಿಡ್ಕೊಂಡಿದೆ, ಅವಳು ಯಾವ್ದೋ ಪ್ರೇತ ಗೀತ, ಸುಮ್ನೆ ಮರ್ಯಾದೆ ಪ್ರಶ್ನೆ, ಎಂತ ಇದು ದೇವ್ರು ಬರೋದು, ಅದೆಲ್ಲ ಅಸಹ್ಯ ಅಂತ ಅಂದ್ಬಿಟ್ಟೆ.
ದೇವಸ್ಥಾನ ಪ್ರತಿಷ್ಠಾಪನೆ ದಿನ ಇಲ್ಲಿಗೆ ಬಂದಾಗ ತುಂಬಾ ಜನ ಸೇರಿದ್ರು. ಅವತ್ತು ಫಸ್ಟ್ ದರ್ಶನ ಅವಳ ಮೈ ಮೇಲೆ ಬಂದಾಗ ಅವಾಗ ಏನೋ ನಾನು ಪ್ರೇತನ ಪಿಶಾಚಿನ, ನಾನು ಬಂದ್ರೆ ನಿನಗೆ ಮರ್ಯಾದೆ ಹೋಗುತ್ತಾ ಅಂತ ಕೇಳ್ಬಿಡ್ತು. ಅವಾಗ ಅಯ್ಯೋ ಪ್ರಸನ್ನ, ನಾವು ನಮ್ಮನೆಯಲ್ಲಿ ಮಾತಾಡಿರೋ ಮಾತು ಇದು ಹೇಗೆ ಗೊತ್ತಾಯ್ತು ಅಂತ ನಾವು ಅನ್ಕೊಂಡ್ವಿ. ಆದ್ರೂ ಕೂಡ ನಾನು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ನೋಡಿ ಅದನ್ನ ಹೌದೋ ಸುಳ್ಳೋ ಅನ್ನೋ ತಾಕ್ಲಾಟದಲ್ಲೇ ಇದ್ದೆ ನಾನು. ಎಲ್ಲಕ್ಕಿಂತ ಅದ್ಭುತ ಅಂತ ನನಗೆ ಅನಿಸಿರೋದು ಇಂಗ್ಲಾದಿಗೆ ಹೋಗಿದ್ವಿ. ಇಂಗ್ಲಾದಿ ಅನ್ನೋ ಊರ್ ನಾನು ಅವತ್ತೇ ನೋಡಿರೋದು, ಕೇಳಿದ್ದೆ, ಬಟ್ ಊರ್ ಗೊತ್ತಿಲ್ಲ ನನ್ಗೆ.
ಎಲ್ಲಿ ಬರುತ್ತದೆ ಇಂಗ್ಲಾದಿ?
ಇಂಗ್ಲಾದಿ ದೇವಂಗಿಯಿಂದ ಒಳಗಡೆ ಸೆಕ್ರೆಟರಿ ಮಂಜಣ್ಣ ಅಂತ ಅವ್ರ ಮನೆಗೆ ನಾವು ಹೋಗಿದ್ವಿ ಜಾಗ ನೋಡಕ್ಕಂತ. ಆ ಹುಡುಗನ್ ಕಾಲು ಇಷ್ಟು ದಪ್ಪ ಊದ್ಕೊಂಡಿತ್ತು, ತುಂಬಾ ಸಮಸ್ಯೆ, ತಂದೆ ತಾಯಿ ಯಾರು ಇಲ್ಲ ಅವ್ರಿಗೆ. ಇಲ್ಲೊಬ್ರು ಅವ್ರದ್ದು ಫ್ರೆಂಡ್ ಇಲ್ಲಿ ದೇವಸ್ಥಾನಕ್ಕೆ ಬರ್ತಿದ್ರು, ಅವ್ರು ಹೇಳಿದ್ರಂತೆ ದೇವಸ್ಥಾನಕ್ಕೆ ಬಂದ್ರು. ದೇವ್ರೇನ್ ಹೇಳ್ತು, ಇನ್ನೂ ಪುರಾತನ ಶಿಲೆ ಎರಡಿದೆ, ಅದನ್ನ ತೆಗೆದು ನೀನು ಸರಿಪಡಿಸ್ತೆ ಅಂದ್ರೆ ನಿನ್ನ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತು. ಅದಾದ್ಮೇಲೆ ಮತ್ತೆ ಬಂದ ಹುಡುಗ ಆ ಜಾಗ ನೋಡಕ್ಕಂತ ಕರ್ಕೊಂಡೋದ. ಯಾವಾಗ್ಲೂ ಜಾಗ ನೋಡಕ್ ನಮ್ಮ ಮನೆಯವರು ಅವರ ಭಾವನೆ ಹೆಂಡತಿ ಹೋಗ್ತಾ ಇದ್ದಿದ್ದು. ನಾನು ಅವತ್ತು ಹೋದೆ, ಅವಳು ಯಾಕೋ ಬರ್ಲಿಲ್ಲ ಅಂತ. ಹೋಗಿ ನೋಡಿದಾಗ ಒಂದು ಅಷ್ಟು ದೂರದಲ್ಲಿ ಹಳ್ಳದ ಒಂದು ತೋಟದ ಲೈನಲ್ಲಿ ನಾಗರಕಲ್ಲು ಎಲ್ಲ ಇರ್ತಿತ್ತು. ಅವರು ಊರ್ನವರು ಒಪ್ಪಕ್ಕೆ ರೆಡಿ ಇಲ್ಲ, ಇಲ್ಲೆಲ್ಲ ನಾವಿದ್ದಾಗ ಇಲ್ಲೇ ಇದ್ದಿದ್ದು, ಅಲ್ಲಲ್ಲ ಇರಕ್ ಸರ್. ಅಷ್ಟು ಅದ್ರ ಮುಂಭಾಗದಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ದೊಡ್ಡ ಮರ, ಒಂದು ಕಡ್ಡೆ ಅಂತಾರೆ, ಅಲ್ಲಿ ತುಂಬಾ ಗಟ್ಟಿ ಜಾಗದಲ್ಲಿ ಇಲ್ಲಿ 1.5 ಅಡಿ ಆಳದಲ್ಲಿ ಪುರಾತನ ಶಿಲೆ ಇದೆ ಅಂತ ಅವರೆಲ್ಲರೂ ಒಪ್ಲಿಲ್ಲ. ಇದೇನು ಹೀಗೆ ಹೇಳ್ತಾರೆ ಜನ, ದೇವ್ರು ಹೀಗೆ ಹೇಳ್ತಿದ್ಯಲ್ಲ ಅಂತ ನಾನ್ ಅಂದ್ಕೊಂಡೆ. ಆವಾಗ ಜನ ಎಲ್ಲ ನಮ್ಗೇನ ನಂಬಿಕೆ ಇಲ್ಲ ಅಂದ್ರು. ಬಟ್ ನಾವು ಮುಂದೆ ಹೋಗ್ತಾ ಇರ್ತೀನಪ್ಪ, ನೀವೆಲ್ಲ ನೋಡಿ ಅಂತ ದೇವ್ರು ಹೇಳ್ತು. ಹೇಳಿದಾಗ ಅವ್ರು ನಾವು ಹೋಗ್ತಿದ್ದಂಗೆ ಅವರಿಗೆ ನಂಬಿಕೆ ಇರ್ಲಿಲ್ವಲ್ಲ, ಬೇಗ ಅಗದ್ ಬಿಟ್ಟಿದ್ದಾರೆ ನೆಲನ. ಅಗದು ಬಾರಿ 1.5 ಅಡಿ ಆಳದಲ್ಲಿ ಅಗದಾಗ ಒಂದು ದೊಡ್ಡದು ಒಂದು ಚಿಕ್ಕದು, ಅದು ಹೇಳಿದ ರೀತಿಲಿ ಪುರಾತನ ಶಿಲೆ ಸಿಕ್ಕಿದೆ. ಅವತ್ತು ನಾನು ಸಂಪೂರ್ಣವಾಗಿ ಎರಡು ಕಡೆ ಅದಾಯ್ತು. ಅದೊಂದು ನಾನು ಆ ನನ್ನ ಮನ್ಸಲ್ಲಿ ಇತ್ತಲ್ಲ ಆ ತರ ಭಾವನೆ, ಎರಡು ಕಡೆನೂ ನನಗೆ ನಾನು ಅದನ್ನ ಥಿಂಕ್ ಮಾಡಿದೆ, ಈ ಶಕ್ತಿ ಇಲ್ದಿದ್ರೆ ಭೂಮಿ ಒಳಗಡೆ ಇರೋದನ್ನ ಹೇಳಕ್ಕೆ ಸಾಧ್ಯತೆ ಇಲ್ಲ ಅಂತ ನಾನು ಅವತ್ತು ಒಂದು ತೀರ್ಮಾನಕ್ಕೆ ಬಂದೆ. ಅವಾಗ ತಾಯಿ ನನ್ ತಪ್ಪಾಗೋಯ್ತು, ನಾನು ತುಂಬಾ ಅನುಮಾನ ಪಟ್ಟೆ, ತುಂಬಾ ಪರೀಕ್ಷೆ ಮಾಡ್ತಾನೆ ಬಂದ್ಬಿಟ್ಟೆ ನಾನು, ನನ್ ತಪ್ಪಾಯ್ತು ಅಂತ ನಾನು ಅನ್ಕೊಂಡೆ.
ತುಂಬ ಪವಾಡಗಳು ಬಳ್ಳಾರಿ ಕಡೆಯಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಎಲ್ಲ ಬರ್ತಾರೆ. ಸಾಮಾನ್ಯ ಅವರಿಗೆಲ್ಲ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಮತ್ತೆ ಬರ್ಲಿಕ್ಕೆ ಇಲ್ವೇನೋ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಯಾವುದೇ ಒಂದು ನಮ್ಮ ಮನೆಯವರು ದೇವ್ರ ಪಕ್ಕ ನಿಲ್ತಾ ಇದ್ರು. ಈಗ ಅವ್ರು ಇಲ್ಲದೆ ಇರೋದ್ರಿಂದ ಫೇಸ್ಬುಕ್ಕಿಗೆ ಹಾಕ್ತಾ ಇದ್ದಾರೆ. ಯಾರನ್ನು ಕರಿಯಕ್ಕೆ ಹೇಳಕ್ಕೆ ಆಗಲ್ಲ. ಬಂದವರು ಅವರಿಗೆ ಸಮಸ್ಯೆ ಇದ್ರೆ ಬರ್ಲಿ, ಒಳಿತನ್ ಕಂಡವರು ಅವ್ರು ಒಳಿತಾಗದಿದ್ರೆ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ. ತುಂಬಾ ಅದನ್ನ ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆ ಮಾಡಿ ನಂಬಿರೋದು. ನಾನು ಸುಮ್ಮನೆ ಯಾರ್ದೋ ನಮ್ಮ ಮನೆಗ್ ಬರ್ತಾ ಇದೆ ಅದನ್ನು ಬಿಂಬಿಸಕ್ಕೋಸ್ಕರನೋ ಇನ್ನೇನೋ ಮಾಡಕ್ ಅಲ್ಲ, ಆ ದುಡ್ಡಿಗೋಸ್ಕರ ಅಂತೂ ಖಂಡಿತ ಅಲ್ವೇ ಅಲ್ಲ. ಯಾಕೆಂದ್ರೆ ಅವರು ಎಲ್ಲೂ ದೇಣಿಗೆ ಇತ್ತಲ್ಲ, ಭಕ್ತಾದಿಗಳು ಅವರಾಗೆ ಕೊಟ್ರೆ ತಗೊಳ್ತಾರೆ, ಅಷ್ಟು ಬಿಟ್ರೆ ಅವ್ರ ಕೈಯಲ್ಲೇ ಅವ್ರು ಹಾಕೊಳ್ತಾರೆ, ಏನೋ ಮಾಡ್ತಾರೆ. ಭಕ್ತಾದಿಗಳು ಕೊಟ್ಟಿದ್ದೆ ದೇವ್ರಿಗೆ ಏನೋ ಒಂದು ಎಣ್ಣೆನೋ ಏನೋ ಆಗತ್ತೆ, ದೇವ್ರ ಕಾರ್ಯಕ್ಕೆ ಆಗತ್ತೆ. ಅವರಾಗೆ ಕೊಟ್ಟಾಗ ಬೇಡ ಅಂತ ಹೇಳಲ್ಲ, ಇದು ಮಾಡಿದ್ದಾರೆ. ಮೊದಲು ಎಲ್ಲ ಹಾಗೆ ಬರ್ತಿತ್ತು. ಮತ್ತೆ ಜನರಿಗೆ ಅದ್ರ ಬಗ್ಗೆ ತುಂಬಾ ಅಸಡ್ಡೆ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಚೀಟಿ ಮಾಡಿದ್ದಾರೆ. ಅಷ್ಟು ದೇವ್ರದ್ದು ಒಂದು ಮಹಿಮೆ ಇದೆ. ಅವ್ರ ಗಂಡನು ಕೂಡ ಕೆ ಸಂತೋಷ್ ಅವರು ಅದಕ್ಕೆ ತುಂಬಾ ಬದ್ಧವಾಗಿದ್ದಾರೆ. ಅವರು ಅಷ್ಟೇ ಇವತ್ತಿಗೂ ಒಂದು ನಾನ್ ವೆಜ್ ಮಾಡಲ್ಲ. ಈ ಬ್ರಾಹ್ಮಿನ್ಸ್ ಹೇಗೆ ಬದುಕ್ತಿದಾರೋ ಹಾಗೆ ಅವರು ಕಟ್ಟುನಿಟ್ಟಿನ ಒಂದು ಸಂಪ್ರದಾಯನ ಪಾಲಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಒಂದು ಹರಿವಾಣ ದುಡ್ಡು ನುಂಗಿ ನೆಕ್ಸ್ಟ್ ಒಂದು ದರ್ಶನದಲ್ಲಿ ಅದು ದುಡ್ಡು ತೆಗಿತಾ ಇತ್ತು. ಇಲ್ಲಿ ನೋಡಿದವರು ಇದ್ದಾರೆ, ಈಗಲೂ ಇದ್ದಾರೆ. ಈಶ್ವರಣ್ಣ ಅವರೆಲ್ಲ ಹೇಳ್ತಾ ಇದ್ರು, ನಾವು ಕೇಳೋದು ಹೌದಾ ಅಂತ ಹೇಳಿ. ಅದು ಬಂದಾಗ ಚಾಕುನ ಹಿಂಗ್ ಹಾಕಿ ತಿರುಗಿಸ್ತಿತ್ತು, ದೊಂದಿ ಬಾಯಿ ಒಳಗಡೆ ಹಾಕ್ತಿತ್ತು, ಅದೆಲ್ಲ ಭಾರಿ ಇತ್ತು. ಅವರು ಧರ್ಮಸ್ಥಳಕ್ಕೆ ಹೋದ್ರು ತೀರ್ಥ ಸ್ನಾನ ಮಾಡಿ, ಸುಬ್ರಹ್ಮಣ್ಯದಲ್ಲಿ ತೀರ್ಥ ಸ್ನಾನ ಮಾಡಿ ಬಂದು ಪ್ರತಿ ವರ್ಷ ವಾರ್ಷಿಕ ಸಮಾರಂಭ ಮಾಡ್ತಾರೆ. ಪಲ್ಲಕ್ಕಿಗಳನ್ನೆಲ್ಲ ಕರ್ಸ್ಬೇಕು, ದೇವಸ್ಥಾನಕ್ಕೊಂದು ಕಳೆ ಇರತ್ತೆ ಅನ್ನೋಕ್ಕೆ. ಎಲ್ಲ ಅಮ್ದಿರು ಹೋದ್ ಸರಿ ಹೇಳಿದ್ರು, ಇಡೀ ತಾಲೂಕಲ್ಲೇ ಯಾರು ಇದನ್ನು ಮಾಡೋದಲ್ಲ, ಇಂಥ ಒಂದು ದೈವ ಕಾರ್ಯನ ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಏನಂದ್ರೆ ಯಾರಿಂದನೂ ಸಾಧ್ಯ ಇಲ್ಲ. ನನಗೂ ಹಾಗೆ ಅನ್ಸುತ್ತೆ, ಒಂದು ದೈವ ಶಕ್ತಿ ಇಲ್ಲದೆ ಇದ್ರೆ ಒಬ್ಬ ಹೆಣ್ಮಗಳು ಮಾಡಕ್ಕಾಗಲ್ಲ, ಗಂಡಸರು ಮಾಡ. ಈಗ ಇಷ್ಟು ಕಾರ್ಯಕ್ರಮನ ಅವಳೊಬ್ಳೇ ಮ್ಯಾನೇಜ್ ಮಾಡಿದ್ದಾಳೆ. ಅಂದ್ರೆ ಎಲ್ಲರೂ ಇದ್ದಾರೆ, ದೇವಸ್ಥಾನದ ಕೆಲಸ ಮಾಡಕ್ಕೆ ಎಲ್ಲರೂ ಇದ್ದಾರೆ.
ಆ ವೀಳ್ಯ ಕೊಟ್ಟು ಬರೋದಾಗ್ಲಿ, ಈಗ 5ನೇ ತಾರೀಕಿನಿಂದ ಎಲ್ಲ ಕಡೆನೂ ಅವಳು ಒಂದು ಚೂರು ಯಾವ ದೇವಸ್ಥಾನದವರು ಒಂದು ಚೂರು ಅವರಿಗೆ ಯಾವ ಒಂದು ಕೊಂಕಿಲ್ದ ಹಾಗೆ ಅವರು ಮಾಡಿದ್ರು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಮೀಡಿಯಾ ಸಮಾಚಾರವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.